ನಾವು ಜೀವನದಲ್ಲಿ ಅನೇಕ ಬಾರಿ ಅನ್ಕೊಳ್ತೀವಿ, ಯಾಕೆ ನನ್ನ ಜೀವನ ಇಷ್ಟೊಂದು ಕಷ್ಟವಾಗಿದೆ, ಕೆಲವೊಬ್ರು ಜೀವನ ಹುಟ್ಟಿನಿಂದಲೇ ಸುಖವಾಗಿದ್ದಾರೆ, ಮತ್ತೊಬ್ಬರು ದುಃಖದಲ್ಲಿ ಮುಳುಗೋಗಿದ್ದಾರೆ. ಆದ್ರೆ ಭಗವಂತನ ಸೃಷ್ಟಿಯಲ್ಲಿ ಯಾವುದು ಅನ್ಯಾಯವಾಗೋಕೆ ಸಾಧ್ಯವಿಲ್ಲ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಯಾರು ಕರ್ಮದ ಸ್ವರೂಪವನ್ನ, ಅದರ ಕಾರ್ಯವಿಧಾನವನ್ನ ಮತ್ತೆ ಅದರ ಫಲವನ್ನ ಅರಿತಾರೋ ಅವರು ಕರ್ಮ ಬಂಧನದಿಂದ ಮುಕ್ತರಾಗಿ ಮೋಕ್ಷವನ್ನ ಹೊಂದುತ್ತಾರೆ ಅಂತ. ಕರ್ಮದ ಮೂರು ವಿಧಗಳು ಮತ್ತೆ ಮೋಕ್ಷದ ಮಾರ್ಗ. ಮೊದಲನೇದಾಗಿ ಸಂಚಿತ ಕರ್ಮ. ಹಾಗಂದ್ರೆ ನಾವು ಅನೇಕ ಜನ್ಮಗಳಲ್ಲಿ ಮಾಡಿದ ಎಲ್ಲಾ ಸತ್ಕರ್ಮ ಮತ್ತೆ ದುಷ್ಕರ್ಮಗಳ ಒಟ್ಟು ಸಂಗ್ರಹವೇ ಸಂಚಿತ ಕರ್ಮ. ಅದು ಒಂದು ಜನ್ಮದಲ್ಲಿ ಸಂಪೂರ್ಣವಾಗಿ ಅನುಭವಿಸೋಕೆ ಸಾಧ್ಯವಿಲ್ಲ. ಆದ್ದರಿಂದ ಅದು ಸಂಗ್ರಹವಾಗಿ ಉಳಿಯುತ್ತದೆ. ಉದಾಹರಣೆಗೆ, ಒಬ್ಬ ರೈತ ಹಲವು ವರ್ಷಗಳಿಂದ ಅನೇಕ ಬೀಜಗಳನ್ನ ಬಿತ್ತುತ್ತಿರ್ತಾನೆ. ಕೆಲವು ಮೊಳಕೆಯಾಗಿದೆ, ಕೆಲವು ಒಣಗೋಗಿದೆ, ಇನ್ನು ಕೆಲವು ನೆಲದೊಳಗಡೆನೆ ನಿಶ್ಚಲವಾಗಿ ಉಳ್ಕೊಂಡಿವೆ. ಆ ಬಿತ್ತಿದ ಎಲ್ಲಾ ಬೀಜಗಳ ಸಂಗ್ರಹವೇ ಸಂಚಿತ ಕರ್ಮ. ಎರಡನೇದಾಗಿ ಪ್ರಾರಬ್ಧ ಕರ್ಮ, ಪ್ರಾರಂಭವಾದ ಕರ್ಮ. ಸಂಚಿತ ಕರ್ಮದ ಒಂದು ಭಾಗ ಇದು, ಈಗ ಫಲಿಸ್ತಾ ಇದೆ ಇದು. ಇದನ್ನೇ ಪ್ರಾರಬ್ಧ ಅಂತ ಹೇಳ್ತಾರೆ. ನಮ್ಮ ಜನ್ಮ, ಕುಟುಂಬ, ಶರೀರ, ಸುಖ, ದುಃಖ ಇವೆಲ್ಲವೂ ಇದರ ಫಲ. ಇದನ್ನ ತಪ್ಸೋಕೆ ಸಾಧ್ಯವಿಲ್ಲ. ಉದಾಹರಣೆಗೆ, ಹಿಂದಿನ ಜನ್ಮದಲ್ಲಿ ಬಿತ್ತಿದ ಬೀಜ ಈಗ ಮೊಳೆಯಾಗಿ ಹಣ್ಣು ಕೊಡ್ತಾ ಇದೆ. ಅದನ್ನೇ ನಾವು ಈಗ ಅನುಭವಿಸ್ತಿರೋ ಸುಖ ದುಃಖಗಳು ಮತ್ತೆ ಹಿಂದಿನ ಕೃತ್ಯಗಳ ಫಲ ಅಂತ ಹೇಳ್ಬಹುದು. ಮೂರನೇದಾಗಿ ಆಗಾಮಿ ಕರ್ಮ, ಭವಿಷ್ಯದ ಕರ್ಮ. ನಾವು ಈಗ ಮಾಡ್ತಿರುವಂತಹ ಕೃತ್ಯಗಳು ಮುಂದಿನ ಜನ್ಮದ ಅಥವಾ ಮುಂದಿನ ದಿನಗಳ ಫಲವನ್ನ ಇದು ರೂಪಿಸುತ್ತೆ ಇವತ್ತು. ಉದಾಹರಣೆಗೆ, ಇವತ್ತು ರೈತನು ಹೊಸ ಬೀಜ ಬಿತ್ತಿದ್ರೆ ಮುಂದಿನ ಕಾಲದಲ್ಲಿ ಧಾನ್ಯ ಅಥವಾ ಹಣ್ಣು ದೊರೆಯುತ್ತೆ. ಹಾಗೆಯೇ ನಾವು ಇಂದಿನ ಕೃತ್ಯಗಳಿಂದ ನಮ್ಮ ಭವಿಷ್ಯದ ಪರಿಸ್ಥಿತಿಯನ್ನ ನಿರ್ಮಿಸ್ತಾ ಇದ್ದೀವಿ ಇವತ್ತು. ಆದ್ರೆ ಕೆಲವು ಕರ್ಮಗಳು ನಿಧಾನವಾಗಿ ಫಲ ಕೊಡುತ್ತೆ. ಅದು ಮತ್ತೆ ಸಂಚಿತ ಸೇರಿ ಮುಂದಿನ ಜನ್ಮದಲ್ಲಿ ಪ್ರಾರಬ್ಧವಾಗಿ ಫಲಿಸುತ್ತೆ. ಹಾಗಿದ್ರೆ ಇದೇ ರೀತಿ ಇಂತಹ ಕರ್ಮ ಬಂಧನದಲ್ಲಿ ಸಿಕ್ಕಿ ಇನ್ನು ಎಷ್ಟು ಜನ್ಮಗಳನ್ನ ನಾವು ಪಡಿಬೇಕು? ಹಾಗಾದ್ರೆ ಈ ಕರ್ಮಚಕ್ರದಿಂದ ಮುಕ್ತಿ ಹೇಗೆ ಪಡ್ಕೊಳ್ಬೇಕು ನಾವು? ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಎಲ್ಲ ಕರ್ಮಗಳನ್ನ ನನ್ನಲ್ಲಿ ಅರ್ಪಿಸಿ ಫಲಾಪೇಕ್ಷೆ ಇಲ್ಲದೆ ಒಡೆತನದ ಭಾವವಿಲ್ಲದೆ ನಿನ್ನ ಕರ್ತವ್ಯಗಳನ್ನ ಮಾಡುವಂತ. ಅಂದ್ರೆ ನಮ್ಮ ಕರ್ಮದಿಂದ ಓಡಿ ಹೋಗದೆ ಅದನ್ನ ಭಗವಂತನ ಸೇವೆಗಾಗಿ ಮಾಡ್ಬೇಕು. ನಾನು ಎನ್ನುವ ಅಹಂಕಾರವನ್ನ ಬಿಟ್ಟು ಕೃಷ್ಣನ ಇಚ್ಛೆಯಂತೆಯೇ ನಡೀಲಿ ಅನ್ನೋ ಶರಣಾಗತಿಯನ್ನ ಹೊಂದಬೇಕು. ನನಗೆ ಫಲ ಬೇಕು ಅನ್ನೋ ಕಾರಣಕ್ಕೆ ಭಕ್ತಿ ಮಾಡದೆ ಕೇವಲ ಭಗವಂತ ತೃಪ್ತಿಯಾಗಲಿ ಅನ್ನೋ ನಿಷ್ಕಾಮ ಭಕ್ತಿ ಇರುವಾಗ ಹೊಸ ಕರ್ಮ ಬಂಧನ ಉಂಟಾಗೋದಿಲ್ಲ. ಅಂತಿಮವಾಗಿ ಕೃಷ್ಣನ ಭರವಸೆ ಏನು? ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಎಲ್ಲ ಧರ್ಮವನ್ನು ಬಿಟ್ಟು ನನ್ನಲ್ಲಿ ಶರಣಾಗು, ನಾನು ನಿನ್ನ ಎಲ್ಲ ಪಾಪಗಳಿಂದ ಮುಕ್ತಗೊಳಿಸುತ್ತೇನೆ, ಚಿಂತಿಸಬೇಡ ಅಂತ. ಹೀಗಾಗಿ ನಮ್ಮೆಲ್ಲ ಕರ್ಮಗಳನ್ನ ಕೃಷ್ಣನಿಗೆ ಅರ್ಪಿಸೋದೇ ಕರ್ಮ ಬಂಧನದ ಮುಕ್ತಿ ಮತ್ತು ಮೋಕ್ಷದ ದಾರಿ. ಹರೇ ಕೃಷ್ಣ.